ನಿಮ್ಮ ವಾಸ್ತುವಿನಲ್ಲಿನ ದೋಷಗಳು ನಿವಾರಣೆ ಆಗುವುದರ ಜೊತೆಗೆ ನಿಮ್ಮಲ್ಲಿಯ ರೋಗಗಳಿಂದಲೂ ನೀವು ಮುಕ್ತಿಯನ್ನು ಪಡೆಯಬಹುದಾಗಿದೆ. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ವಾಸ್ತುದೋಷ ಇದೆ ಅಂತ ಅಂದ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ಈ ಎಕ್ಕದ ಹೂವನ್ನು ನಿಮ್ಮ ಮನೆಯ ಬಾಗಿಲು ಅಥವಾ ದೇವರ ಮನೆಯ ಬಾಗಿಲಿಗೆ ತೋರಣ ಮಾಡಿ ಕಟ್ಟಿದರೆ ವಾಸ್ತುದೋಷ ನಿವಾರಣೆ ಆಗುತ್ತದೆ ಅಂತ ನಮ್ಮ ಕಾಲದ ಹಿರಿಯರು ನಂಬಿಕೊಂಡು ಬಂದಿದ್ದಾರೆ. ತುಂಬ ಜನರು ಮನೆಯ ಮುಂದೆ ಎಕ್ಕದ ಗಿಡವನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ಇದರಿಂದ ಒಳ್ಳೆಯದಾಗುವುದರ ಜೊತೆಗೆ ಮನೆಯ ಮೇಲೆ ಯಾವ ಮಾಟ ಮಂತ್ರಗಳು ತಗಲುವುದಿಲ್ಲ ಅಂತ ನಮ್ಮ ಹಿರಿಯರು ಹೇಳಿಕೊಂಡು ಬಂದಿದ್ದಾರೆ. ಹಾಗೆ ಇದು ಸತ್ಯವೂ ಕೂಡ ಆಗಿದೆ. ಮತ್ತು ಬಿಳಿ ಎಕ್ಕದ ಗಿಡದ ಆರೋಗ್ಯಕರ ಲಾಭಗಳು ತುಂಬಾನೇ ಇವೆ. ಮೂಲವ್ಯಾಧಿ ಸಮಸ್ಯೆ ಇರುವವರು ಎಕ್ಕದ ಹಾಲನ್ನು ಮೂಲವ್ಯಾಧಿಯ ಮೊಳಕೆಗೆ ಹಚ್ಚಿದರೆ ಈ ಸಮಸ್ಯೆಯಿಂದ ಪರಿಹಾರ ಕಾಣಬಹುದಾಗಿದೆ. ಹಾಗೂ ವಿಷಜೀವಗಳು ಅಂದರೆ ಚೇಳು, ಹಾವು ಕಚ್ಚಿದರೆ ಎಕ್ಕದ ಬೇರನ್ನು ಅರಿಶಿನಲ್ಲಿ ಮಿಕ್ಸ್ ಮಾಡಿ ನೀರಿನಿಂದ ಸೇವಿಸಿದರೆ ವಿಷದ ಅಂಶವು ಕಡಿಮೆ ಆಗುತ್ತದೆ ಅಂತಾರೆ. ಕಾಲುಗಳಲ್ಲಿ ಮುಳ್ಳು ಚುಚ್ಚಿದರೆ ತುಂಬ ಜನರು ಎಕ್ಕದ ಹಾಲನ್ನು.